ಶ್ರೀ ಗುರುಭ್ಯೋ ನಮಃ. ಮಾಯಕಾರ ಪ್ರಭುವೇ ನಮಃ. ವರಮಹಾಲಕ್ಷ್ಮಿ ಹಬ್ಬ ಸಂಪತ್ತು ಸಮೃದ್ಧಿಯನ್ನು ನೀಡುವಂತಹ ಪರ್ವಕಾಲದ ಹಬ್ಬ. ಈ ವರಮಹಾಲಕ್ಷ್ಮಿಯನ್ನು ಕೂರಿಸಲು, ಸ್ಥಿರಲಕ್ಷ್ಮಿಯನ್ನು ಕೂರಿಸಲು ಶುಭ ಮುಹೂರ್ತ ಆಗಸ್ಟ್ 8ನೇ ತಾರೀಕು ಹೇಗಿದೆ ಅಂತ ನೋಡೋಣ. ಬೆಳಿಗ್ಗೆ 4 ಗಂಟೆ 21 ನಿಮಿಷದಿಂದ 5 ಗಂಟೆ 4 ನಿಮಿಷದವರೆಗೆ ಬ್ರಾಹ್ಮಿ ಮುಹೂರ್ತ ಇರುತ್ತದೆ. ಬೆಳಿಗ್ಗೆ 9:23ರಿಂದ 10 ಗಂಟೆ 11 ನಿಮಿಷದವರೆಗೆ ವಸು ಮುಹೂರ್ತ ಮತ್ತು ಅಮೃತ ಕಾಲ. 12:35 ಮಧ್ಯಾಹ್ನ, ಅಲ್ಲಿಂದ 1 ಗಂಟೆ 23 ನಿಮಿಷ ಬ್ರಹ್ಮ ಮುಹೂರ್ತ, ಲಾಭದಾಯಕವಾಗಿರುವಂತಹ ಸಮಯ. ಸಂಜೆ 4 ಗಂಟೆ 35 ನಿಮಿಷದಿಂದ 5 ಗಂಟೆ 23 ನಿಮಿಷ ಹಾರಿಮ ಮುಹೂರ್ತ, ಲಾಭದಾಯಕವಾದಂತಹ ಮುಹೂರ್ತ. ಸಂಜೆ ಅಂದರೆ ರಾತ್ರಿ ಗೋಧೂಳಿ ಮುಹೂರ್ತದ ಸಮಯ 6 ಗಂಟೆ 11 ನಿಮಿಷದಿಂದ 6 ಗಂಟೆ 59 ನಿಮಿಷ ರುದ್ರ ಮುಹೂರ್ತ ಮತ್ತು ಅಮೃತ ಕಾಲ. ಈ ಸಮಯದಲ್ಲಿ ವರಮಹಾಲಕ್ಷ್ಮಿಯನ್ನು ಕೂರಿಸಿ ಪೂಜೆ ಮಾಡುವುದರಿಂದ ಸಕಲವೂ ಸಮೃದ್ಧಿಯಾಗಿ ಶುಭ ಫಲಗಳು ಪ್ರಾಪ್ತಿಯಾಗುತ್ತೆ.